ಪ್ರಿಯ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಶನಿ ಕೊಡುವಂತಹ ರಾಜಯೋಗವನ್ನು ಕುರಿತು ಒಂದು ಅದ್ಭುತವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇಲ್ಲೋಡಿ, ನಾವು ಶನಿಗೆ ಮಹಾತ್ಮನೆಂದು ಕರೆಯುತ್ತೇವೆ. ನವಗ್ರಹಗಳಲ್ಲಿ ಶನಿಗೆ ಒಬ್ಬನಿಗೆ ನಾವು ಮಹಾತ್ಮ ಅಂತ ಕರೆಯೋದು, ಬೇರೆ ಯಾವ ಗ್ರಹಗಳಿಗೂ ನಾವು ಮಹಾತ್ಮ ಅಂತ ಕರೆಯೋದಿಲ್ಲ. ಶನಿಗೆ ನಾವು ಕರ್ಮಕಾರಕನೆಂದು ಕರೆಯುತ್ತೇವೆ. ಶನಿಗೆ ಇನ್ನೂ ಹಲವು ಪೋರ್ಟ್ಫೋಲಿಯೋಗಳು ಇದ್ದಾವೆ. ಶನಿಗೆ ನಾವು ಕರ್ಮಕಾರಕ, ಮೇಯ್ನ್ಲಿ ಅವನು ನಾವು ಮಾಡ್ತಕ್ಕಂತಹ ವೃತ್ತಿ ಜೀವನ, ನಮ್ಮ ಕರ್ಮವನ್ನು ಸೂಚಿಸ್ತಾನೆ. ಶನಿಗೆ ಇನ್ನೂ ಹಲವಾರು ಪೋರ್ಟ್ಫೋಲಿಯೋಗಳು ಇದ್ದಾವೆ ವೀಕ್ಷಕರೇ. ಶನಿ ನಮಗೆ ಕಷ್ಟ ಕೊಡ್ತಾನೆ ಅಂತ ಹೇಳಿ ಎಲ್ಲರೂ ಭಾವಿಸಿರುತ್ತಾರೆ, ಆದರೆ ಇದು ಶುದ್ಧ ತಪ್ಪು ವೀಕ್ಷಕರೇ. ಶನಿ ಕಷ್ಟ ಕೊಡ್ತಾನೆ ನಿಜ, ಆದರೆ ಪೂರ್ವಜನ್ಮದ ಪಾಪಕರ್ಮಗಳಿಗೆ ಅನುಗುಣವಾಗಿ ಆ ಪಾಪಕರ್ಮಗಳಿಗೆ ಒಂದು ಇಂಟ್ರೆಸ್ಟ್ ಅಂತ ಹಾಕಿ ನಮಗೆ ಕಷ್ಟ ಕೊಟ್ಟು ಆ ಪಾಪಕರ್ಮಗಳ ಲೆಕ್ಕವನ್ನು ಚುಕ್ತ ಮಾಡ್ತಾನೆ. ಇಲ್ಲದಿದ್ದರೆ ಆ ಪಾಪಕರ್ಮಗಳು ನೆಕ್ಸ್ಟ್ ಜನ್ಮಕ್ಕೆ ಕ್ಯಾರಿಡ್ ಔಟ್ ಆಗುತ್ತೆ. ಶನಿ ನಮಗೆ ಕಷ್ಟ ಕೊಟ್ಟು ನಮ್ಮ ಜೀವನವನ್ನು ನಾವು ಯಾವ ರೀತಿ ನಡೆಸಬೇಕೆಂದು ಹೇಳಿಕೊಟ್ಟು ಹೋಗ್ತಾನೆ ಅವನು. ಅದೇ ಕಾರಣಕ್ಕೆ ಹೇಳೋದು ಶನಿ ಕಾಡಿ ಕೆಟ್ಟೋರಿಲ್ಲ ಅಂತ. ಯಾರ ಜಾತಕದಲ್ಲಿ ಕರ್ಮಕಾರಕ ಶನಿ, ಧರ್ಮಕಾರಕ ಗುರು ಪರಸ್ಪರ ಮ್ಯೂಚುಯಲ್ ಆಗಿ ಒಳ್ಳೆ ಸ್ಥಾನದಲ್ಲಿ ಇರುತ್ತಾರೋ ಅವರು ಮೋಸ್ಟ್ ಕೇಸಸ್ಸಲ್ಲಿ ಜಡ್ಜಸ್ ಆಗ್ತಾರೆ ಮತ್ತು ಪ್ರೊಫೆಷ್ನಲ್ ಲೈಫಲ್ಲಿ ಬಹಳ ಮುಂದೆ ಬರ್ತಾರೆ. ಶನಿ ಕಾಡಿ ನಮ್ಮನ್ನು ಶನಿ ಬಿಟ್ಟು ಹೋಗುವಾಗ ಏನಾದರೂ ಕೊಟ್ಟೆ ಬಿಟ್ಟೋಗ್ತಾನೆ ವೀಕ್ಷಕರೇ. ಶನಿ ಕೊಟ್ಟರೆ ಅವನು ಗುರುಗಿನ್ನ ಜಾಸ್ತಿ ಕೊಟ್ಬಿಡ್ತಾನೆ. ಗುರುಗೆ ನಾವು ಧನಕಾರಕ, ಗುರುಬಲ, ಅದು ಇದು ಇದು ಅದು ಅಂತ ಏನೋ ಕರಿತೀವಿ. ಬಟ್ ಶನಿ ಕೊಡ್ತಾನಲ್ಲ, ಶನಿ ಕೊಟ್ಟರೆ ಅವನು ಗುರುಗಿನ್ನ ಜಾಸ್ತಿ ಕೊಡ್ತಾನೆ, ಅವನು ಶುಕ್ರನಿಗಿನ್ನ ಜಾಸ್ತಿ ಕೊಡ್ತಾನೆ. ಮತ್ತೆ ಅದು ದೀರ್ಘಕಾಲ ಬಾಳುತ್ತೆ. ಶನಿ ಕೊಡೋದನ್ನ ಯಾರು ಕಸಿದುಕೊಳ್ಳೋಕೆ ಆಗೋಲ್ಲ. ಈ ಒಂದು ಸಂಚಿಕೆಯಲ್ಲಿ ಶನಿ ಕೊಡುವಂತಹ ಅದ್ಭುತ ರಾಜಯೋಗದ ಬಗ್ಗೆ ಮಾಹಿತಿಯನ್ನ ನಾನು ನಿಮಗೆ ಕೊಡುತ್ತೇನೆ. ಶನಿ ಕೊಡುವ ರಾಜಯೋಗದ ಗ್ರಹಸ್ಥಿತಿ ಸಂಯೋಜನೆ ಯಾವ ರೀತಿ ಇರುತ್ತದೆ ಎಂದು ಹೇಳಿದರೆ ಹೀಗೆ ಇರ್ತದೆ ವೀಕ್ಷಕರೇ. ಶನಿ ಒಂದು ರಾಜಯೋಗನ ಕೊಡ್ತಾನೆ. ಅವನು ಕೊಡ್ತಕ್ಕಂತಹ ರಾಜಯೋಗದ ಗ್ರಹಸ್ಥಿತಿ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಶನಿ ಕೊಡ್ತಕ್ಕಂತಹ ಅದ್ಭುತ ರಾಜಯೋಗದ ಗ್ರಹಸ್ಥಿತಿ, ಪ್ಲಾನೆಟರಿ ಕಾಂಬಿನೇಷನ್ನು ಈ ಥರ ಇರ್ತದೆ ವೀಕ್ಷಕರೇ. ಶನಿ ಉಚ್ಚಸ್ಥಾನೋ, ಶನಿಗೆ ಉಚ್ಚಸ್ಥಾನ ಯಾವುದು? ತುಲಾ ಆಗುತ್ತೆ. ಶನಿ ತುಲಾ ರಾಶಿಯಲ್ಲಿದ್ದು ಅಥವಾ ಶನಿ ಮೂಲ ತ್ರಿಕೋಣಸ್ಥನೋ ಆಗಿ, ಶನಿಗೆ ಮೂಲ ತ್ರಿಕೋಣ ಯಾವುದು? ಕುಂಭ. ಶನಿ ಕುಂಭದಲ್ಲಿದ್ದು ಈ ತುಲಾ ಮತ್ತು ಕುಂಭ ರಾಶಿಗಳು, ಶನಿಯನ್ನ ಹೊಂದಿರತಕ್ಕಂತಹ ತುಲಾ ಅಥವಾ ಕುಂಭ ರಾಶಿಗಳು ಲಗ್ನದಿಂದ ಕೇಂದ್ರದಲ್ಲಿರಬೇಕು ಅಥವಾ ಲಗ್ನದಿಂದ ಕೋಣದಲ್ಲಿದ್ದು ಲಗ್ನದಿಂದ ದಶಮಾಧಿಪತಿ ಯಾರಿರ್ತಾರೋ ಅವರಿಂದ ಶನಿ ವೀಕ್ಷಿತನಾಗಿದ್ದರೆ ಒಂದು ಅದ್ಭುತವಾದಂತಹ ರಾಜಯೋಗ ಉಂಟಾಗುತ್ತೆ. ಪರ್ಟಿಕ್ಯುಲರ್ಲಿ ಗುರುವಿನಿಂದ ವೀಕ್ಷಿತನಾಗಿದ್ದರೆ ಅದು ಇನ್ನೂ ಶ್ರೇಷ್ಠ. ಒಂದು ಜಾತಕದ ವಿಶ್ಲೇಷಣೆಯೊಂದಿಗೆ ಆ ರಾಜಯೋಗವನ್ನು ಕುರಿತು ಮಾಹಿತಿಯನ್ನು ನೋಡೋಣ.
ಶನಿಯಿಂದ ಉಂಟಾಗ್ತಕ್ಕಂತಹ ರಾಜಯೋಗದ ಗ್ರಹ ಸ್ಥಿತಿಗಳು ಹೀಗೆ ಇರುತ್ತೆ ವೀಕ್ಷಕರೇ. ಶನಿ ಉಚ್ಚಸ್ಥನೋ ಮೂಲ ತ್ರಿಕೋಣಸ್ಥನೋ ಆಗಿ ಕೇಂದ್ರದಲ್ಲಿರಬೇಕು, ಇಲ್ಲ ಅಂತಂದರೆ ಕೋಣದಲ್ಲಿರಬೇಕು. ಇಷ್ಟಿತ್ಕೊಂಡು ದಶಮಾಧಿಪತಿಯಿಂದ ವೀಕ್ಷಿತನಾಗಿರಬೇಕು. ಪರ್ಟಿಕ್ಯುಲರ್ಲಿ ಗುರುವಿನಿಂದ ವೀಕ್ಷಿತನಾಗಿದ್ದರೆ ಅದು ಇನ್ನೂ ಶ್ರೇಷ್ಠ. ಶನಿಯ ಉಚ್ಚಸ್ಥಾನ ತುಲಾರಾಶಿಯಾಗುತ್ತದೆ, ಮೂಲ ತ್ರಿಕೋಣ ಕುಂಭ ರಾಶಿಯಾಗುತ್ತದೆ. ಶನಿಯು ತುಲಾದಲ್ಲೋ ಅಥವಾ ಕುಂಭದಲ್ಲೋ ಇದ್ದು ಲಗ್ನದಿಂದ ಕೇಂದ್ರದಲ್ಲಿ ಇಲ್ಲವೇ ತ್ರಿಕೋಣ ಸ್ಥಾನಗಳಾದ 1, 5, 9ರಲ್ಲಿ ಇದ್ದರೆ ಇಂತಹ ಒಂದು ರಾಜಯೋಗಕ್ಕೆ ಶನಿಯಿಂದ ಉಂಟಾಗ್ತಕ್ಕಂತಹ ರಾಜಯೋಗ ಅಂತ ಕರೀತಾರೆ. ಇದು ಒಂದು ಎಕ್ಸೆಪ್ಷನ್ ಇದೆ ಈ ರಾಜಯೋಗದಲ್ಲಿ. ಅದು ಏನಂತಂದರೆ ಈ ರಾಜಯೋಗ ಕನ್ಯಾ, ಧನಸ್ಸು, ಮಕರ ಮತ್ತು ಮೀನ ರಾಶಿಗಳಿಗೆ ಅನ್ವಯ ಆಗೋದಿಲ್ಲ. ಇನ್ನುಳಿದಿರ್ತಕ್ಕಂತಹ ರಾಶಿಗಳಾದ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ತುಲಾ, ವೃಶ್ಚಿಕ ಮತ್ತು ಕುಂಭ ರಾಶಿಗಳಿಗೆ ಈ ಒಂದು ರಾಜಯೋಗ ಅನ್ವಯ ಆಗುತ್ತದೆ. ಯಾಕೆ ಅಂತ ಕೇಳಿದರೆ ಕುಂಭ ಮತ್ತು ತುಲಾ ರಾಶಿಗಳು ಕನ್ಯಾ, ಧನಸ್ಸು, ಮಕರ ಮತ್ತು ಮೀನ ರಾಶಿಗಳಿಗೆ ಕೇಂದ್ರ ಸ್ಥಾನವಾಗಲಿ ತ್ರಿಕೋಣ ಸ್ಥಾನವಾಗಲಿ ಅದು ಆಗೋದಿಲ್ಲ ವೀಕ್ಷಕರೇ. ಇಲ್ಲಿ ಒಂದು ಅದ್ಭುತವಾದಂತಹ ಜಾತಕ ಇದೆ. ಇದು ಮಿಥುನ ಲಗ್ನದ ಜಾತಕ. ಶನಿ ಬಂದು ಉಚ್ಚ ಸ್ಥಾನ ತುಲಾದಲ್ಲಿದ್ದಾನೆ, ಪಂಚಮದಲ್ಲಿದ್ದಾನೆ. ಅಂದರೆ ಲಗ್ನದಿಂದ ಅದು ತ್ರಿಕೋಣ ಸ್ಥಾನ ಆಗುತ್ತದೆ. ಮತ್ತು ಇಲ್ಲೋಡಿ, ಮಿಥುನ ಲಗ್ನಕ್ಕೆ ದಶಮಾಧಿಪತಿ ಯಾರು? ಗುರು. ಗುರು ಬಂದು ಶನಿನ ತನ್ನ ಐದನೇ ದೃಷ್ಟಿಯಿಂದ ವೀಕ್ಷಿಸ್ತಾನೆ. ಇದು ಈ ಬ್ರಿಟಿಷ್ ಕಾಲದಾಗೆ ಜಹಾಗೀರ್ದಾರ್ ಅಂತ ಇರ್ತಾರಲ್ಲ, ಲ್ಯಾಂಡ್ ಲಾರ್ಡ್ಸ್, ಅವ್ರದ್ದು ಜಾತಕ. ಇವರು ಈ ಜಾತಕಸ್ಥರು ಸುಮಾರು 2000 ಎಕರೆ ಭೂಮಿಗೆ ಒಡೆಯರಾಗಿರ್ತಾರೆ ಆಗಿನ ಕಾಲದಲ್ಲಿ. ಮತ್ತು ಇನ್ನೊಂದು ಶನಿಯಿಂದ ಉಂಟಾಗ್ತಕ್ಕಂತಹ ರಾಜಯೋಗವನ್ನು ಕುರಿತು ಇನ್ನೊಂದು ಅದ್ಭುತವಾದಂತಹ ಜಾತಕದ ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಅದು ಇದು ಸಮೇತ ಮಿಥುನ ಲಗ್ನದ ಜಾತಕ. ಮಿಥುನ ಲಗ್ನಕ್ಕೆ ಶನಿ ಯೋಗಕಾರಕ ಗ್ರಹ ಆಗ್ತಾನೆ. ಯಾಕೆ ಅಂತಂದರೆ ಅವನು ಭಾಗ್ಯಸ್ಥಾನಾಧಿಪತಿ. ವೃಷಭ ರಾಶಿಗೂ ವೃಷಭ ಲಗ್ನಕ್ಕೂ ಶನಿ ಬಂದು ಬಹಳ ಯೋಗಕರ ಗ್ರಹ ಆಗುತ್ತದು.
ಇಲ್ಲೋಡಿ, ಈ ಒಂದು ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಜಾತಕ. ಇಲ್ಲಿ ಶನಿ ಬಂದು ತನ್ನ ಮೂಲ ತ್ರಿಕೋಣ ಸ್ಥಾನ ಕುಂಭದಲ್ಲಿದ್ದಾನೆ. ಮತ್ತು ಇಲ್ಲೋಡಿ, ಆ ಕುಂಭ ರಾಶಿ ಬಂದು ಮಿಥುನ ಲಗ್ನದಿಂದ ತ್ರಿಕೋಣ ಸ್ಥಾನ 9ನೇ ಮನೆ ಆಗುತ್ತದೆ. ಮತ್ತು ಮಿಥುನ ಲಗ್ನಕ್ಕೆ ದಶಮಾಧಿಪತಿ ಯಾರು? ಗುರು. ಗುರು ಬಂದು ಪೂರ್ವ ಪುಣ್ಯ ಸ್ಥಾನದಲ್ಲಿ ಇದ್ಕೊಂಡು ಶನಿನ ತನ್ನ 5ನೇ ದೃಷ್ಟಿಯಿಂದ ವೀಕ್ಷಣೆ ಮಾಡುತ್ತಾನೆ. ಇವರಿಗೆ 2022 ಆಗಸ್ಟಿಗೆ ಶನಿ ದಶೆ ಅಂತ ಸ್ಟಾರ್ಟ್ ಆಯಿತು. ಇಲ್ಲೋಡಿ, ಒಂದು ಜನರಲ್ ರೂಲ್ ಅಂತ ಇದೆ. ಯಾರದೇ ಜಾತಕದಲ್ಲಿ ಶನಿ ಬಂದು ತನ್ನ ಮೂಲ ತ್ರಿಕೋಣ ಕುಂಭದಲ್ಲಿದ್ದರೆ ಅವರಿಗೆ ಶನಿ ದಶೆ ಅಂತ ಸ್ಟಾರ್ಟ್ ಆದರೆ ಅವರು ಭಾಳ ಎತ್ತರಕ್ಕೆ ಹೋಗ್ತಾರೆ. ಇಲ್ಲೋಡಿ, ಇಲ್ಲಿ ಶನಿ ಬಂದು ತನ್ನ ಮೂಲ ತ್ರಿಕೋಣ ಸ್ಥಾನ ಕುಂಭದಲ್ಲೇ ಇದ್ಕೊಂಡು ಲಗ್ನದಿಂದ ಭಾಗ್ಯಸ್ಥಾನ 9ನೇ ಮನೆ ತ್ರಿಕೋಣ ಸ್ಥಾನ 9ನೇ ಮನೆಯಲ್ಲಿದ್ದು ದಶಮಾಧಿಪತಿ ಗುರುವಿನಿಂದ ಅವನು ಪಂಚಮ ದೃಷ್ಟಿಯನ್ನು ಪಡೆದಿದ್ದಾನೆ. ಇವರಿಗೆ 2022 ಆಗಸ್ಟಿಗೆ ಶನಿ ದಶೆ ಅಂತ ಸ್ಟಾರ್ಟ್ ಆಯ್ತಲ್ಲ, ಅವರು ಫಾರಿನಿಗೆ ಹೋದರು. ಫಾರಿನಿಗೆ ಹೋಗಿ ಇವತ್ತು ಫಾರಿನಿಗೆ ಹೋಗಿ 3 ಇಯರ್ ಆಯಿತು. ಇವತ್ತು ಫಾರಿನಲ್ಲಿ ಅವರು 4 ಲಕ್ಸುರಿ ಕಾರ್ ಇಟ್ಕೊಂಡಿದ್ದಾರೆ. ಶನಿ ಕೊಟ್ಬಿಟ್ರೆ ಅವನು ಗುರುಗಿನ್ನ ಭಾಳ ಕೊಟ್ಬಿಡ್ತಾನೆ. ಮತ್ತು ಶನಿ ಕೊಡೋದನ್ನ ಯಾರೂ ಕಿತ್ಕೊಳಕ್ಕಾಗಲ್ಲ, ಅದು ದೀರ್ಘಕಾಲ ಬಾಳುತ್ತೆ ವೀಕ್ಷಕರೇ.
ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ವೀಕ್ಷಕರೇ, ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.
वाचो अदाभ्यम् तं सा नावधीयामयो हरिं हिन्वन्त्यद्रिभिः।